ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವೈದಿಕ ಮಂತ್ರ, ಶಾಬರ ಮಂತ್ರ, ತಾಂತ್ರಿಕ ಮಂತ್ರ, ಈ ಮೂರು ಮಂತ್ರಗಳನ್ನು ಕೂಡ ಒಬ್ಬ ಮನುಷ್ಯ ಹೇಳ್ತಾ ಇರ್ತಾನೆ ಅನ್ಕೊಳ್ಳಿ. ಅಥವಾ ಒಂದು ಮನೆಯಲ್ಲಿರ್ತಕ್ಕಂಥ ಮೂರು ಜನ ಸದಸ್ಯರೇನಿದ್ದಾರೆ, ಆ ಮೂರು ಜನ ಸದಸ್ಯರು ಒಬ್ಬರು ವೈದಿಕ ಮಂತ್ರ, ಮತ್ತೊಬ್ಬರು ತಾಂತ್ರಿಕ ಮಂತ್ರ, ಮತ್ತೊಬ್ಬರು ಶಾಬರ ಮಂತ್ರ ಹೇಳ್ತಾ ಇರ್ತಾರೆ. ಈ ರೀತಿಯಾಗಿ ಆಚರಣೆಯನ್ನು ಮಾಡ್ತಕ್ಕಂಥ ಒಬ್ಬ ಮನುಷ್ಯ ಮತ್ತು ಕುಟುಂಬದ ಸದಸ್ಯರು ಮಂತ್ರಗಳನ್ನ ಹೇಳುವುದರಿಂದ ಏನೇನು ಪರಿಣಾಮಗಳಾಗ್ತಾವೆ ಮತ್ತು ಯಾವ ರೀತಿಯಾದಂತಹ ಮನುಷ್ಯ ಜೀವನದಲ್ಲಿ ಪರಿವರ್ತನೆ ಆಗುತ್ತೆ ಮತ್ತು ಘಟನೆ ಆಗುತ್ತೆ ಅನ್ನೋದನ್ನು ತಿಳಿಬಹುದು. ಈ ವಿಡಿಯೋದಲ್ಲಿ ತಿಳಿಯೋಣ. ಇವಾಗ ಒಬ್ಬ ಮನುಷ್ಯ ಒಂದೇ ರೀತಿಯಾದಂತಹ ಆಹಾರ ಸೇವನೆ ಮಾಡ್ತಾ ಇರ್ತಾನೆ. ಅದರಿಂದಾಗಿ ಮನುಷ್ಯನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಮನುಷ್ಯ ಏನ್ ಮಾಡ್ತಾನೆ, ಒಂದೇ ಸಾರಿಗೆ ಖಾರದ ತಿಂಡಿ ಕೂಡ ಬೇಕು, ಸಿಹಿ ತಿಂಡಿ ಕೂಡ ಬೇಕು, ಕಹಿ ತಿಂಡಿ ಕೂಡ ಬೇಕು. ಕಹಿ ತಿಂಡಿಗೆ ಉದಾಹರಣೆ ಉಪ್ಪಿನಕಾಯಿ ತಗೊಳ್ಳಿ, ಯಾವುದಾದ್ರೂ ಒಂದು ಹೆಳ್ಳಿಕಾಯಿ ಉಪ್ಪಿನಕಾಯಿ ಇತ್ಯಾದಿ, ಹುಳಿ ಜೊತೆಗೆ ಒಗ್ಗರು ಇದೆ ಕಹಿ, ಅಥವಾ ಒಂದು ಬೇವಿನ ಸೊಪ್ಪಿಗೆ ಸಂಬಂಧಪಟ್ಟಂತೆ ಏನೋ ಒಂದು ತಿಂಡಿ, ಅಥವಾ ಬೇವಿನ ಸೊಪ್ಪೆ ತಿಂತಾರೆ. ಒಂದು ಕಹಿ, ಮತ್ತೊಂದು ಸಿಹಿ, ಮತ್ತು ಇನ್ನೊಂದು ಖಾರ. ಈ ಮೂರನ್ನು ಕೂಡ ಪ್ರತ್ಯೇಕ ಪ್ರತ್ಯೇಕ ತಿನ್ನೋದಿಲ್ಲ, ಮನುಷ್ಯ ಒಂದೇ ಸಾರಿ ಮಿಕ್ಸ್ ಮಾಡ್ಕೊಂಡು ತಿಂದ್ಬಿಡ್ತಾನೆ. ಆ ಸಂದರ್ಭದಲ್ಲಿ ಅದು ಔಷಧಿಯೋ ಆಹಾರವೋ ಅಥವಾ ವಿಷವೋ ಗೊತ್ತಾಗೋದೇ ಇಲ್ಲ ಜೀವಕ್ಕೆ. ತಿನ್ಬೇಕು, ಹೊಟ್ಟೆಗೆ ತಿಂತಾ ಇದೆ. ಹಾಗೆ ಒಬ್ಬ ಮನುಷ್ಯ ಆ ಭಿನ್ನ ಭಿನ್ನ ಆಹಾರವನ್ನ ಒಂದು ಸ ಒಂದೇ ಸಾರಿ ಎಲ್ಲವನ್ನು ಕೂಡ ಮಿಶ್ರಣ ಮಾಡಿಕೊಂಡು ತಿಂದಾಗ ರುಚಿ ಹೇಗಿರುತ್ತೋ, ದೇಹದಲ್ಲಿ ಏನು ಪರಿಣಾಮಗಳು ಉಂಟಾಗ್ತಾವೋ, ದೇಹದಲ್ಲಿ ಏನು ಫಲ ನಿರ್ಮಾಣ ಆಗುತ್ತೋ, ಜೀವನದಲ್ಲಿ ಹೇಗೆ ಪರಿವರ್ತನೆ ಆಗುತ್ತೋ ನಿಮ್ಗೆ ಗೊತ್ತಾಗೇ ಇದೆ. ಯಾವುದು ಆರೋಗ್ಯವನ್ನು ಕೊಡೋದಿಲ್ಲ, ದೇಹವನ್ನೂ ಹಾಳು ಮಾಡುತ್ತೆ, ಆರೋಗ್ಯವನ್ನು ಕೂಡ ಕೊಡೋದಿಲ್ಲ, ರುಚಿಯನ್ನು ಕೊಡೋದಿಲ್ಲ, ಮನುಷ್ಯನಿಗೆ ಸಮಾಧಾನವನ್ನು ಕೊಡೋದಿಲ್ಲ, ಮನುಷ್ಯನಿಗೆ ಪೋಷಣೆಯನ್ನು, ದೇಹಕ್ಕೆ ಸಂಬಂಧಪಟ್ಟಂತೆ ಪೋಷಣೆಯನ್ನು ಕೊಡೋದಿಲ್ಲ, ಮತ್ತೆ ಆ ಆಹಾರದ ಮೇಲಿನ ಆಸಕ್ತಿಯನ್ನು ಕೂಡ ಇಡೋದಿಲ್ಲ, ಅದನ್ನು ನಷ್ಟಗೊಳಿಸುತ್ತೆ. ಎಲ್ಲವೂ ಕೂಡ ನಕಾರಾತ್ಮಕ ಪರಿಣಾಮವೇ, ಅದರಲ್ಲಿ ಸಕಾರಾತ್ಮಕ ಪರಿಣಾಮನೇ ಲಭ್ಯ ಆಗಲಿಲ್ಲ. ಹಾಗಾಗಿ ಮಿಕ್ಸೆಡ್ ಆಹಾರ ಏನಿತ್ತು, ಎಲ್ಲ ರೀತಿಯಾದಂಥ ಮಿಕ್ಸೆಡ್ ಆಹಾರ ಅದು ಮನುಷ್ಯನಿಗೆ ಹಾನಿಯನ್ನೇ ಉಂಟು ಮಾಡ್ತು. ಹಾಗೆ ಒಂದು ಮನುಷ್ಯ ಮನೆಯಲ್ಲೇ ಆಗಿರಬಹುದು, ವೈದಿಕ ಮಂತ್ರಗಳನ್ನ ಹೇಳ್ತಾ ಇದ್ರೆ, ಶಾಬರ ಮಂತ್ರಗಳನ್ನ ಹೇಳ್ತಾ ಇದ್ರೆ, ತಾಂತ್ರಿಕ ಮಂತ್ರಗಳನ್ನ ಹೇಳ್ತಾ ಇದ್ರೆ, ಆ ಮು ಅವರು ನಿಷ್ಠೆಯಿಂದಾನೇ ಮಾಡ್ತಾ ಇದ್ದಾರೆ ಅನ್ಕೊಳ್ಳಿ ಮನುಷ್ಯ. ಆ ಸಂದರ್ಭದಲ್ಲಿ ಒಂದು ಭಗವಂತನ ಕೃಪೆಗೆ ಪಾತ್ರ ಆಗ್ತಕ್ಕಂಥದ್ದು ಅವಶ್ಯವಾಗತ್ತೆ. ಯಾರು ನಿಷ್ಠೆಯಿಂದ ಪ್ರಯತ್ನ ಮಾಡ್ತಾರೋ ಅಂತ ಸಂದರ್ಭದಲ್ಲಿ ವೈದಿಕ ಮಂತ್ರದ ದೈವಶಕ್ತಿ, ಶಾಬರ ಮಂತ್ರದ ದೈವಶಕ್ತಿ, ತಾಂತ್ರಿಕ ಮಂತ್ರದ ದೈವಶಕ್ತಿಯ ಕೃಪೆ ನಿಮಗೆ ಪ್ರಾಪ್ತಿಯಾಗತ್ತೆ. ಆ ಪ್ರಾಪ್ತಿಯಾದಂಥ ಸಂದರ್ಭದಲ್ಲಿ ಸಮಸ್ಯೆ ಅಲ್ಲಿವರೆಗೂ ಏನಿಲ್ಲ. ಅವರ ಕೃಪೆ ಪ್ರಾಪ್ತಿ ಆದ ನಂತರದಲ್ಲೇ ನೀವು ನಿಮ್ಮನ್ನು ನೀವು ನಡ್ಸ್ಕೊಳ್ತಕ್ಕಂಥದ್ದೇ ಸಮಸ್ಯೆ. ಕಾರಣ, ಯಾವುದೇ ಒಂದು ವೈದಿಕ ಮಂತ್ರವನ್ನು ಹೇಳಿದಂಥ ಪಕ್ಷದಲ್ಲಿ ಆ ಶಕ್ತಿಯ ಆಚರಣೆ ಕಾರ್ಯ ಬೇರೆ, ಶಬರ ಮಂತ್ರದ ಶಕ್ತಿಯ ಆಚರಣೆ ಕಾರ್ಯ ವಾಸ ಬೇರೆ, ತಾಂತ್ರಿಕ ಶಕ್ತಿಯ ವಾಸ ಆಚರಣೆ ಕಾರ್ಯ ಬೇರೆ. ಈ ಶಕ್ತಿ, ಆ ಶಕ್ತಿ, ಇನ್ನೊಂದು ಶಕ್ತಿ, ಮೂರು ಶಕ್ತಿಗಳ ಶಕ್ತಿಯಲ್ಲಿ ಭಿನ್ನ ಭಿನ್ನತೆ, ಕಾರ್ಯಾವಳಿಯಲ್ಲಿ ಭಿನ್ನ ಭಿನ್ನತೆ. ಅವರು ಮೂರು ಶಕ್ತಿಯನ್ನು ಕೂಡ ಸಮದೂಗಿಸುವ ಶಕ್ತಿ ಒಬ್ಬ ಸಾಧಕನಿಗೆ ಇರಬೇಕು, ಅಥವಾ ಜಪ ಮಾಡ್ತಕ್ಕಂಥ ಮನುಷ್ಯನಿಗೆ ಇರಬೇಕು, ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಇರಬೇಕು. ಈ ಮೂರರಲ್ಲೂ ಕೂಡ ಜೀವಕ್ಕೆ ಸಾಧ್ಯ ಆಗಲಿಲ್ಲ, ಯಾವುದಾದ್ರೂ ಒಂದರಲ್ಲಿ ವ್ಯತ್ಯಾಸ ಆದರೆ ಒಂದು ಮಂತ್ರದ ಶಕ್ತಿಯ ಕೊರತೆ, ಒಂದು ಮಂತ್ರದ ಶಕ್ತಿಯ ಪ್ರಾಬಲ್ಯ ಕಡಿಮೆ ಆಗ್ತಕ್ಕಂಥದ್ದು, ಈ ರೀತಿಯಾದಂಥ ಪರಿಣಾಮಗಳು ಉಂಟಾಗ್ತವೆ. ಶಾಬರ ಮಂತ್ರದಲ್ಲಿ ಆಣೆ ಇತ್ಯಾದಿಗಳಿದೆ. ತಾಂತ್ರಿಕ ಮಂತ್ರದಲ್ಲಿ ದುಷ್ಟಶಕ್ತಿಗಳನ್ನು ಸಂಹಾರ, ದುಷ್ಟ ಜನರ ಸಂಹಾರ ಇರುತ್ತೆ. ವೈದಿಕ ಮಂತ್ರದಲ್ಲಿ ಮೂರೂ ಇರುತ್ತೆ. ಆಣೆ ಪ್ರಮಾಣ ಅನ್ನೋ ರೀತಿಯಾಗಿ ಆ ವಾಗ್ಬಂಧನ ಏನಿರುತ್ತೆ, ಮಾತಿನ ಮೂಲಕ ವಾಗ್ದಾನವನ್ನು ತೆಗೆದುಕೊಳ್ತಕ್ಕಂಥದ್ದು ಅದು ಕೂಡ ಇರುತ್ತೆ, ಸಕಾರಾತ್ಮಕತೆ ನೀಡತಕ್ಕಂಥದ್ದು ಇರುತ್ತೆ, ದುಷ್ಟಶಕ್ತಿಯ ನಿಗ್ರಹ ಕೂಡ ಇರುತ್ತೆ. ಆದರೆ ಅದರಲ್ಲಿ ಯಾವುದು ಬಾಧೆ ಇಲ್ಲ, ಕೇವಲ ಸಕಾರಾತ್ಮಕ ಉದ್ದೇಶ ಮತ್ತು ಆಚರಣೆಯಾಗಿರುತ್ತೆ. ಆದರೆ ಇದರ ಪರಿಣಾಮ ಎಂಬತಕ್ಕಂಥದ್ದು ದೀರ್ಘಕಾಲ. ಎದುರಿಗಿರ್ತಕ್ಕಂಥ ಮನುಷ್ಯ ಆಗಿರ್ಬೋದು, ಸಾಧಕ ಆಗಿರ್ಬೋದು, ಪಠಣೆಯನ್ನು ಮಾಡ್ತಕ್ಕ ಮಾಡ್ತಕ್ಕಂಥ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥ ವ್ಯಕ್ತಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಸಮಯ, ಪರೀಕ್ಷೆ, ಈ ಒಂದು ವಿಧಾನ ಎಲ್ಲವನ್ನೂ ಕೂಡ ಅನುಸರಿಸಿ ಕಾರ್ಯ ಮಾಡ್ತಾರೆ. ಶಾಬರ ಮಂತ್ರದಲ್ಲಿ, ತಾಂತ್ರಿಕ ಮಂತ್ರದಲ್ಲಿ ಆ ರೀತಿಯಾಗಿ ಆಗೋದಿಲ್ಲ. ವಿಶೇಷವಾಗಿ ಅದರಲ್ಲಿ ದಾಳಿ ಆಗ್ತಕ್ಕಂಥದ್ದು ಮತ್ತು ಕಾರ್ಯ ಮಾಡ್ತಕ್ಕಂಥ ಕಾರ್ಯಗಳೇ ಜಾಸ್ತಿ. ಅದರಿಂದಾಗಿ ಅವು ಕ್ಷಿಪ್ರವಾಗಿ ಫಲ ಕೊಡ್ತಕ್ಕಂಥ ಮಂತ್ರಗಳು, ಪರಿಣಾಮವೂ ಕೂಡ ಹಾಗೇ ಇರುತ್ತೆ. ಉದಾಹರಣೆಗೆ ಒಂದು ದೊಡ್ಡ ಮರ ಬೆಳೆದಿದೆ ರಸ್ತೆನಲ್ಲಿ, ಬೆಳಕು ಗಾಳಿಗೋಸ್ಕರ, ಬೆಳಕು ಅಲ್ಲ ವಾಯು, ಉತ್ತಮವಾದ ವಾಯು ಮತ್ತು ಪರಿಸರ ಚಂದ ಇರ್ಲಿಕ್ಕೋಸ್ಕರ ಹಣ್ಣು ಇತ್ಯಾದಿ ಪಕ್ಷಿಗಳು ಬಂದು ಕೂರ್ಲಿಕ್ಕೋಸ್ಕರ ಗಿಡ ಹಾಕಿದ್ರು. ಅದೇನು ಮಾಡ್ತು, ಬೆಳೀತಾ ಬೆಳೀತಾ ದೊಡ್ಡ ಮರ ಆಗ್ಬಿಟ್ಟು ಆ ಕಡೆ ಬಿಲ್ಡಿಂಗು ಕೂಡ ರೇಖೆಗಳು ರೆಕ್ಕೆಗಳು ಹೋದ್ವು.
ರಸ್ತೆಗೂ ಕೂಡ ರೆಕ್ಕೆಗಳು ಬಂದ್ವು. ಮನುಷ್ಯ ತಿರ್ಗಾಡ್ಲಿಕ್ಕೂ ಆಗ್ತಾ ಇಲ್ಲ, ಆ ಕಡೆ ಮನುಷ್ಯ ವಾಸ ಮಾಡ್ಲಿಕ್ಕೂ ಆಗ್ತಾ ಇಲ್ಲ. ಪಕ್ಷಿಗಳೇನೋ ಕೂರ್ಬೋದು, ಅವಕ್ಕೇನು ಅಡ್ಡಿ ಇಲ್ಲ. ಹಾಗೇನು ಮಾಡ್ತೀರಾ, ಒಂದೇ ಸಾರಿ ಮರವನ್ನು ನೀವು ಕುಯ್ದು ಬೀಳಿಸ್ಬಿಡ್ತೀರೋ? ಆ ರೀತಿಯಾಗಿ ಆಗೋದಿಲ್ಲ ಅಲ್ವಾ? ಒಂದು ರಕ್ಷಣೆಗೆ ಪೋಷಣೆಗೆ ನೀವು ಹಾಕೊಂಡಿದ್ದೀರಿ ಅಂದರೆ ಮನೆಯೂ ಕೂಡ ರಕ್ಷಣೆ ಮಾಡಬೇಕು, ಈ ಕಡೆ ಪಕ್ಷಿಗಳನ್ನು ಕೂಡ ರಕ್ಷಣೆ ಮಾಡಬೇಕು, ಅವುಗಳಿಗೂ ಗೂಡು ಇತ್ಯಾದಿ ಇದ್ದರೆ ಈ ಕಡೆ ಮನುಷ್ಯ ತಿರುಗತಕ್ಕಂಥ ಕಾರ್ಯಕ್ಕೂ ಕೂಡ ರಕ್ಷಣೆ ಮಾಡಬೇಕು. ಈ ಮೂರರ ಕಾರ್ಯವೂ ಕೂಡ ಹಂತ ಹಂತವಾಗಿ ಆಗಬೇಕು ವಿನ ಒಂದೇ ಸಾರಿ ಮರ ಕಡಿದ್ರೆ ಏನಾಗೋಗ್ಬಿಡುತ್ತೆ, ಮೂರು ಮುಳುಗಡೆ ಆಗತ್ತೆ, ಗಿಡ ನೆಟ್ಟ ಉದ್ದೇಶವೇ ನಿಷ್ಪ್ರಯೋಜಕ ಆಗತ್ತೆ. ಹಾಗೆಯೇ ಈ ಮಂತ್ರಗಳು ಕೂಡ ಅಷ್ಟೆ, ನೀವು ಒಂದು ಮಂತ್ರಗಳನ್ನು ಪಠಣೆಯನ್ನು ಮಾಡ್ತಕ್ಕಂಥದ್ದೇ ಶ್ರೇಯಸ್ಕರ, ಇಲ್ಲ ಬೇರೆ ಅನ್ಯ ಮಂತ್ರಗಳನ್ನು ಮಾಡ್ತಾ ಇದ್ರೆ ಅದೇ ಆಚರಣೆಯನ್ನು ಮಾಡ್ತಕ್ಕಂಥದ್ದೇ ಸರಿ. ಏಕೆಂದರೆ ಕರ್ಮಗಳೆಲ್ಲ ಕೂಡ ಬದಲಾಗತ್ತೆ, ಕರ್ಮ ಪರಿಣಾಮಗಳು ಕೂಡ ಬದಲಾಗತ್ತೆ. ದೈವಶಕ್ತಿಗೇನು ಸಮಸ್ಯೆ ಆಗೋದಿಲ್ಲ. ಆದರೆ ನಿಮಗೆ ಅವ್ರು ಬೇಕಂದ್ರೆ ಮಾಡ್ತಾರೆ, ಅವ್ರು ಎಷ್ಟು ನಿಷ್ಠೂರ ರೀತಿಯಲ್ಲೂ ಕೂಡ ಇರುತ್ತೆ ಆ ಸಂದರ್ಭದಲ್ಲಿ. ಏಕೆಂದರೆ ಯಾವುದೇ ಕಾರಣಕ್ಕೂ ಜೀವದ ಮೇಲೆ ಮೋಹ ಇರೋದಿಲ್ಲ, ಪ್ರೀತಿ ಇರುತ್ತಷ್ಟೆ. ಪ್ರೀತಿ ಇದ್ದಾಗ ಅವರು ಯಾರ ಆಯ್ಕೆ ಯಾವ್ದು ಆಯ್ಕೆ ಮಾಡ್ಕೋತಾರೆ ಅದು ಆಯ್ಕೆಗೆ ಬಿಟ್ಬಿಡ್ತಾರೆ ಅಷ್ಟು ಕ್ಷಿಪ್ರಗತಿಯಲ್ಲಿ. ಅದರಿಂದಾಗಿ ಮೋಹ ಇರೋದಿಲ್ಲ. ಆ ಸಂದರ್ಭಕ್ಕೆ ಜೀವನೇ ಅಂಥ ವಿಷಯಗಳಿಗೆ ಒಳಪಡ್ತಕ್ಕಂಥದ್ದು. ಅದರಿಂದಾಗಿ ಮೂರು ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಜೀವಕ್ಕೆ ಹಾನಿ. ಜೀವ ಸಮಂಜಸವಾಗಿ ನಡಿಲಿಕ್ಕಾಗೋದಿಲ್ಲ, ಆ ಕಡೆ ಈ ಕಡೆ ಎಲ್ಲಾದರೂ ಸಿಕ್ಕಾಕೊಳ್ಳುತ್ತೆ. ಕರ್ಮಫಲ ವ್ಯತ್ಯಾಸವಾಗ್ತಾ ಕರ್ಮಫಲದಂತೆ ಆ ಜೀವ ಪರಿವರ್ತಿತವಾಗಬೇಕಾಗತ್ತೆ. ಅದರಿಂದಾಗಿ ಈ ಕಡೆ ಸಕಾರಾತ್ಮಕ ಫಲ ಇಲ್ಲ, ಆ ಕಡೆ ಉಗ್ರ ಮಂತ್ರದ ಫಲಕ್ಕೆ ಜೀವ ತುತ್ತಾಗ್ತಕ್ಕಂಥದ್ದು, ದೇವರ ಮೇಲಿನ ವಿಶ್ವಾಸ ನಂಬಿಕೆ ಎಂಬತಕ್ಕಂಥದ್ದು ಕಡಿಮೆ ಆಗುತ್ತೆ, ಸಕಾರಾತ್ಮಕತೆ ಕಡಿಮೆ ಆಗ್ತಾ ಇರ್ತಾವೆ. ಯಾಕೆಂದರೆ ಯಾವುದು ಇನ್ನೊಬ್ರಿಗೆ ಹಾನಿಯಾಗಿರ್ತವರು ಸುಮ್ಮನೆ ಇರೋದಿಲ್ಲ ಅಲ್ವಾ? ಅವರು ಕೇಳಿದ್ರು ಕೇಳ್ತಿದ್ರು ಭಗವಂತ ನಿರ್ಣಯ ಅಂತೂ ಖಂಡಿತ ಮಾಡ್ತಾನೆ, ಲೆಕ್ಕಾಚಾರ ಅಂತ ಮಾಡ್ತಾನೆ. ಹಾಗಾಗಿ ಮೂರು ರೀತಿಯ ಮಂತ್ರಗಳನ್ನು ಒಂದು ಜೀವ ಪಠನೆ ಮಾಡಿದ್ರು ಕೂಡ ಅಷ್ಟೇ, ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥ ಸದಸ್ಯರು ಬೇರೆ ಬೇರೆ ಪಠನೆ ಮಾಡಿದ್ರು ಅಷ್ಟೇ. ಆದರೆ ಇಲ್ಲೊಂದು ಅಂಶವನ್ನು ಗಮನಿಸಬೇಕು, ಒಬ್ಬ ಮನುಷ್ಯ ಆ ಒಂದು ಪಠಣೆಯನ್ನು ಮಾಡೋದ್ರಿಂದ ದುಷ್ಕರ ಪರಿಣಾಮಗಳು. ಅದೇ ಒಂದು ಕುಟುಂಬದಲ್ಲಿ ಮೂರು ಜನ ಮನುಷ್ಯರು ಆ ರೀತಿಯಾಗಿ ಉಪಾಸನೆ ಮಾಡೋದ್ರಿಂದ ಅಷ್ಟರ ಮಟ್ಟಿಗೆ ಹಾನಿ ಇರೋದಿಲ್ಲ. ಯಾರು ಯಾವ ಉಪಾಸನೆ ಮಾಡ್ತಾರೆ ಅವ್ರು ಆ ಕಡೆಗೆ ಹೋಗ್ಬಿಡ್ತಾರೆ. ವೈದಿಕ ಮಂತ್ರ ಉಪಾಸನೆ ಮಾಡೋರು ಆ ದೈವಶಕ್ತಿಯ ಕೃಪೆಗೆ ಪಾತ್ರ ಆಗ್ತಾರೆ ಆ ಕಡೆ. ಇನ್ನೊಬ್ರು ಶಾಬರ ಮಂತ್ರ ಪಠನೆ ಮಾಡ್ತಕ್ಕಂಥ ಶಕ್ತಿ ಉಪಾಸನೆ ಮಾಡ್ತಾರೆ, ಪರಿಣಾಮ ಪಡ್ಕೋತಾರೆ, ಕರ್ಮ ನಿರ್ಮಾಣ ಮಾಡ್ಕೊಡ್ತಾರೆ, ಅವ್ರು ಆ ಕಡೆ ಹೋಗ್ತಾರೆ. ಇನ್ನು ತಾಂತ್ರಿಕ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ತಾಂತ್ರಿಕ ಕರ್ಮಗಳನ್ನು ಮಾಡಿದರೆ, ಮಂತ್ರ ಜಪತಪಗಳನ್ನು ಮಾಡಿದ್ರೆ ಅವರು ಅಂತ ತಾಂತ್ರಿಕ ಶಕ್ತಿಗಳು ಯಾವ್ದಿರ್ತಾವೆ ಅದಕ್ಕೂ ತಾಂತ್ರಿಕ ಅಂದರೆ ಕೆಟ್ಟದ್ದೇ ಅಂತಾನೆ ತಿಳ್ಕೊಬಾರ್ದು. ಆದರೆ ಕೆಟ್ಟದ್ದಕ್ಕೂ ಸಂಬಂಧಪಟ್ಟೇನೆ ಹೇಳ್ತೇನೆ. ಒಂದು ವೇಳೆ ಅದನ್ನೇ ಮನೆಯಲ್ಲಿ ನೀವೇನಾದರೂ ಆಚರಣೆಯನ್ನು ಮಾಡ್ತಾ ಇದ್ರೆ ಆಗ ಸಕಾರಾತ್ಮಕ ಶಕ್ತಿಗಳ ಮನೆಯಲ್ಲಿ ಇರೋದಿಲ್ಲ, ಹಾನಿಕಾರಕ ಶಕ್ತಿಗಳಿಗೆ ನೀವೇ ಆಗಮನವನ್ನು ಕೊಟ್ಟಂತಾಗುತ್ತೆ. ನಿಮ್ಮ ಜೊತೆ ಜೊತೆಗೆ ಅನ್ಯರು ಯಾರು ಇರ್ತಾರೆ ಅವ್ರಿಗೂ ಉದ್ಧಾರ ಆಗೋದಿಲ್ಲ, ಒಳಿತಾಗೋದಿಲ್ಲ, ಕಲ್ಯಾಣ ಆಗೋದಿಲ್ಲ, ಸಮಸ್ಯೆಗಳು ನಿವಾರಣೆ ಆಗೋದಿಲ್ಲ. ನೀವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅಷ್ಟೇ ಕೆಟ್ಟ ಕೆಟ್ಟ ಶಕ್ತಿಗಳನ್ನು ದೂರಗೊಳಿಸ್ಲಿಕ್ಕೆ ಆಗೋದಿಲ್ಲ. ಕೆಟ್ಟ ಕೆಟ್ಟ ಆತ್ಮಗಳೆಲ್ಲ ಕೂಡ ಮನೆಗೆ ಬಂದು ಸೇರ್ಕೋತಾವೆ. ಅದರಿಂದಾಗಿ ಅನ್ಯ ಧಾರ್ಮಿಕ ಕಾರ್ಯಗಳೇನು ಮಾಡ್ತಾರೆ, ಅವರ ಜೀವನ ಕೂಡ ಪರಿಣಾಮ, ಅವ್ರ ಮೇಲೂ ದುಷ್ಪರಿಣಾಮ ಬೀರುತ್ತೆ. ಅವರು ಕೂಡ ಸಕಾರಾತ್ಮಕ ಆಗೋದು ಕಷ್ಟ ಆಗಿದೆ. ಬೇಕಾದರೆ ನೀವು ಗಮನಿಸಿ, ಶುದ್ಧ ನೀರನ್ನು ಸಂಗ್ರಹ ಮಾಡ್ತಕ್ಕಂಥದ್ದು ಕಷ್ಟ. ಅದೇ ಎಷ್ಟೇ ಶುದ್ಧ ನೀರಿದ್ದಂಥ ಪಕ್ಷದಲ್ಲಿ ಕಲುಷಿತ ಮಾಡಲಿಕ್ಕೆ ಬಲು ಸುಲಭ. ಒಂದು ಹೊಳೆ ಇತ್ತು, ಶುದ್ಧವಾದಂಥದ್ದು. ಆ ಒಂದು ಶುದ್ಧವಾದ ನೀರಿಗೆ ಇಡೀ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಮಳೆಗಾಲ ಬೇಕಾಯಿತು ಶುದ್ಧವಾದ ನೀರನ್ನು ಪಡ್ಕೊಳ್ಳಿಕ್ಕೆ. ಆದ್ರೆ ಒಬ್ಬ ಇದ್ದ ದುರುಳ, ಅವನೇನು ಮಾಡ್ತಾನೆ, ಯಾವುದೋ ಒಂದು ಕೆಟ್ಟ ನೀರು ಬರುವಂತೆ ಯಾವುದೋ ಒಂದು ಫ್ಯಾಕ್ಟ್ರಿ ಇತ್ಯಾದಿ ಮಾಡಿಬಿಡ್ತಾನೆ ಅನ್ಕೊಳ್ಳಿ. ಅಥವಾ ಯಾರ ಯಾವುದೋ ಇನ್ಯಾವುದೋ ರೀತಿಯಲ್ಲಿ, ಫ್ಯಾಕ್ಟ್ರಿನೇ ಆಗ್ಬೇಕಂತಿಲ್ಲ, ಇನ್ಯಾವುದೋ ರೀತಿಯಲ್ಲಿ ಆ ನೀರಿಗೆ ವಿಷ ಇತ್ಯಾದಿ ಬೆರೆಸ್ಬಿಡ್ತಾನಂತ ಇಟ್ಕೊಳ್ಳಿ. ಹಾಗೇನಾಯ್ತು, ಕೆಟ್ಟದ್ದು ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕಾಯ್ತು, ಒಳ್ಳೇದು ಮಾಡೋದಕ್ಕೆ ದೀರ್ಘಕಾಲ ಬೇಕಾಯ್ತು. ಫ್ಯಾಕ್ಟ್ರಿ ಕಂಪ್ನಿ ಅನ್ನೋದು ಪಕ್ಷದಲ್ಲಿ ಎಲ್ಲ ಕೆಟ್ಟದ್ದು ಮಾಡೋದಿಲ್ಲ, ಯಾರು ಕೆಟ್ಟದ್ದು ಮಾಡ್ತಾರೆ ಅವರಿಗೆ ಈ ಥರದ್ದು ಉದಾಹರಣೆಗಳು ಸೇರ್ತವೆ. ಯಾಕೆಂದರೆ ಜೀವ ಮುಖ್ಯ. ಮೊದಲೇ ಎಲ್ಲ ಏನು ಫ್ಯಾಕ್ಟ್ರಿ ಇಲ್ದಲೇ ಎಲ್ಲ ಕೂಡ ನೂರು ವರ್ಷ ಬದುಕಿದ್ರು. ಯಾವುದು ಜೀವಕ್ಕೆ ಹಾನಿ ಆಗೋದಿಲ್ಲ ಅದು ಸರಿ, ಆ ಫ್ಯಾಕ್ಟ್ರಿ ಸರಿ, ಆ ಒಂದು ವಿಧಾನ ಸರಿ. ಯಾವುದು ಜೀವಕ್ಕೇನೆ ಹಾನಿ ಮಾಡುತ್ತೆ ಅದಿದ್ರೂ ಅಷ್ಟೇ, ಇಲ್ಲದಿದ್ರು ಅಷ್ಟೇ. ಏನೋ ಹೇಳ್ತಾರಲ್ಲ, ನಾಯಿಯಲ್ಲಿ ಹಾಲಿದ್ದರೆ ಅದು ಯಾರಿಗೆ ಅಂತ ಅಲ್ವೇ? ಹಾಗೆ ಇಲ್ಲಿ ಗಮನಿಸ್ತಕ್ಕಂಥ ವಿಷಯ, ತಾಂತ್ರಿಕ ಕಾರ್ಯಾದಿಗಳನ್ನು ಯಾರು ಮಾಡ್ತಾರೆ, ಹಾಗಾಗಿ ಅದು ದುಷ್ಟಶಕ್ತಿಗಳ ಪ್ರಭಾವನೆ ಅನ್ಯರ ಮೇಲೆ ಕೂಡ ಬೀಳುತ್ತೆ. ಆಗ ಅವರು ಕೂಡ ಕಷ್ಟಬಾಧೆಗಳಿಗೆ ಸಿಕ್ಕಾಕೊಂಡ್ಬಿಡ್ತಾರೆ, ಅವ್ರಿಗೂ ಸಮಸ್ಯೆ ಆಗುತ್ತೆ, ಒಳಿತಾಗೋದಿಲ್ಲ. ಅವರು ಪೂಜೆ ಮಾಡ್ತಾಯಿದ್ರೆ ದೇವ್ರೇನು ಮಾಡ್ತಾನೆ, ಅವ್ನು ಬೆ ಅವರನ್ನ ಯಾವ್ದಾದ್ರು ಗಲಾಟೆ ಘರ್ಷಣೆ ಮಾಡಿಸ್ತಾನೆ, ಮನಸ್ತಾಪ ಮಾಡಿಸ್ತಾನೆ, ಏನಾದರೂ ಒಂದು ಘಟನೆಗಳನ್ನು ನಿರ್ಮಾಣ ಮಾಡಿಬಿಟ್ಟು ಅದರಿಂದ ಅವತ್ತೊಂದಿನಕ್ಕೆ ಬೇಕಾದ್ರೆ ತೊಂದರೆನೇ ಆಗಲಿ ಬೇಕಾದ್ರೆ ಅವ್ರಿಗೆ. ಯಾರು ಧಾರ್ಮಿಕವಾಗಿ ಪೂಜೆ ಮಾಡ್ತಾ ಇರ್ತಾರೆ, ಧಾರ್ಮಿಕವಾಗಿ ನಡೀತಾ ಇರ್ತಾರೆ, ಅವ್ರಿಗೇನಾದರೂ ಸರಿ ಏನಾದ್ರು ಒಂದು ಘಟನೆ ಮಾಡಿಸಿ ಏನು ಮಾಡ್ತಾರೆ, ಅವರನ್ನು ತಳ್ಳು ಅಂತ ಹೇಳಿ ದೂರ ತಳ್ಳಿಬಿಡ್ತಾರೆ ಅವರಿಂದ. ತಾಂತ್ರಿಕ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು, ತಂತ್ರಮಂತ್ರ ಮಾಡ್ತಕ್ಕಂಥವರಿಂದ ಭಗವಂತ ಅವರನ್ನು ಬೇರ್ಪಡಿಸ್ತಾರೆ. ಅದರಿಂದಾಗಿ ಏನಾಗುತ್ತೆ, ಕುಟುಂಬಗಳು ಛಿದ್ರವಾಗ್ತಾವೆ, ಸಂಬಂಧಗಳು ಅಳಿದು ಹೋಗ್ತಾವೆ, ನಷ್ಟ ಆಗ್ತಾವೆ, ದೂರ ಆಗ್ತಾವೆ. ಈ ರೀತಿಯಾದಂಥ ಪರಿಣಾಮಗಳು ಕೂಡ ಉಂಟಾಗತ್ತೆ. ಎಲ್ಲಿ ಜೀವಗಳು ಅಳಿಯುತ್ತವೆ ಅಂದ್ರೆ ಬೇರೆ ಬೇರೆ ಆಗ್ತಾವೆ ಅನ್ಕೊಳ್ಳಿ, ಅಲ್ಲಿ ಅವುಗಳಿಗೆ ಕಲ್ಯಾಣನೇ ಇಲ್ಲ. ಈ ದೇಹಧಾರಿ ಜೀವನ ಮಾತ್ರ ಅಲ್ಲ, ಇನ್ನು ಆತ್ಮಧಾರಿ ಲೋಕ ಒಂದಿದೆ.
ಅಲ್ಲಿ ಕಾಣ್ತಾ ಅಲ್ಲಿ ನೋಡ್ತಾ ಇರ್ತಾರೆ ಯಾರು ಒಂಟಿ ಆಗ್ತಾರೆ, ಯಾರು ಹೇಗಿರ್ತಾರಂತ. ಅವ್ರ ಮೇಲೆ ದಾಳಿ ಮಾಡೋರೇ ಜಾಸ್ತಿ. ಹಾಗಾಗಿ ಗಮನಿಸಿ, ಉತ್ತಮವಾದಂತಹ ಫಲಾಪೇಕ್ಷೆಗೆ ಭಗವಂತನ ಸ್ಮರಣೆ ಮಾಡ್ತಕ್ಕಂಥದ್ದೇ ಶ್ರೇಯಸ್ಕರ. ವೈದಿಕ ಮಂತ್ರಗಳನ್ನೇ ಹೇಳ್ತಕ್ಕಂಥದ್ದು ಶ್ರೇಯಸ್ಕರ. ನಿಧಾನವೇ ಪ್ರಧಾನ. ನಿಧಾನವಾಗಿ ಆಗಲಿ ಸಕಾರಾತ್ಮಕತೆಯನ್ನು ಪಡೆಯಿರಿ. ಕ್ಷಿಪ್ರಗತಿಯಲ್ಲಿ ಆ ಒಂದು ಮಂತ್ರಗಳನ್ನು ಹೇಳಿ ಹಾನಿಯನ್ನ ಮಾಡಿಕೊಳ್ಳುವುದಕ್ಕಿಂತ ಬದಲು ನಿಧಾನವೇ ಆಗಲಿ ಸಕಾರಾತ್ಮಕತೆ ಲಭ್ಯವಾಗಲಿ. ಕ್ಷಿಪ್ರಗತಿಯಲ್ಲಿ ಏನೋ ಪರಿಣಾಮ ತಗೊಂಡು ನೀವು ಹಾನಿಗೊಳಗಾಗಿದ್ರೆ ಯಾವ ಪ್ರಯೋಜನ ಅಲ್ವಾ? ಪ್ರತಿದಿನ ವರ್ಷಾನುಗಟ್ಟಲೆ ಶ್ರಮಾಪಟ್ಟು ಒಂದು ಬಿಲ್ಡಿಂಗ್ ಕಟ್ಟಿ ಒಂದೇ ದಿವ್ಸಕ್ಕೆ ಹೋಗಿ ಆಟೋಮ್ ಬಾಂಬ್ ಇಟ್ಕೊಂಡು ಉಡಾಯಿಸ್ಬಿಟ್ರೆ ಏನು ಪ್ರಯೋಜನ? ಅದಕ್ಕೋಸ್ಕರ ಯಾಕೆ ಕಷ್ಟಪಟ್ಟು ಒಂದು ವರ್ಷ ಆ ಶ್ರಮಪಟ್ಟು ಮನೆ ಮಾಡಬೇಕಾಗಿತ್ತು ಅಲ್ವೇನು? ಅಲ್ವಾ? ನಿಮ್ಮ ಜೀವನ ಎಷ್ಟೊಂದು ಕಷ್ಟಪಟ್ಟು ಹೊಡ್ಕೊಂಡು ಬಂದು ಏನೇನು ಕಷ್ಟಪಟ್ಟಿದ್ದೀರಿ ಅಂದರೆ ನಿಮಗೆ ಗೊತ್ತಿಲ್ಲ, ನಿಮ್ಗೆ ಅರಿವಿಲ್ಲ. ಈ ಜೀವನ ಪಡಿಬೇಕಂದ್ರೆ ಎಷ್ಟು ಕಷ್ಟಪಟ್ಟಿರ್ತೀರಾ. ಈ ಗಿಡ ಮರಗಳನ್ನು ನೋಡಿ ಯಾರ ಜೊತೆ ಮಾತಾಡೋದಿಲ್ಲ, ಹಣ್ಣು ಕುಯ್ದ್ರೂ ಮಾತಾಡೋದಿಲ್ಲ, ಕಾಯಿ ಕುಡಿದ್ರೂ ಮುಕ್ ಮಾತಾಡೋದಿಲ್ಲ, ರೆಕ್ಕೆ ಮುರಿದ್ರೂ ಮಾತಾಡೋದಿಲ್ಲ, ಏನು ಏ ಸುಮ್ಮನೆ ಇರ್ತಾವೆ. ಯಾವ ಕರ್ಮ ಫಲಾನೂ ಇಲ್ಲ. ನೋವಾಗುತ್ತಾ ನೋವು ಅನ್ಭವಿಸ್ತಾವ, ಅವು ನೋವಾಗುತ್ತೆ. ಅವುಗಳಲ್ಲಿ ಏನು ಮರಗಿಡಗಳಲ್ಲಿ ಹಾಲು ಬರ್ತಾವೆ, ಅದೆಲ್ಲ ಅವುಗಳ ರಕ್ತ. ಹಾಗಾಗಿ ನೀವು ಎಲ್ಲ ಆ ಥರ ಜೀವನ ಮಾಡಿ ಬಂದಿರೋರೆ. ಅದರಿಂದ ಶ್ರಮದಿಂದ ಸಿಕ್ಕಿರ್ತಕ್ಕಂಥ ಜೀವನ ಅದನ್ನು ಆನಂದ ಪ ಆನಂದಪೂರ್ಣವಾಗಿ ಕಳೆಯಿರಿ. ಯಾವ್ಯಾವ ಕಾರ್ಯಗಳನ್ನು ಮಾಡ್ಕೊಂಡು ಹಾನಿ ಮಾಡ್ಕೋಬೇಡಿ, ಕ್ಷಿಪ್ರಗತಿಯಲ್ಲಿ ಪರಿಣಾಮಕ್ಕೆ ಹೋಗಬೇಡಿ. ನೀವೇನು ಅವಿನಾಶಿ, ಏನು ಸತ್ತೋಗೋದಿಲ್ಲ, ದೇಹಗಳು ಬದಲಾಗ್ಬೋದು. ಅದರಿಂದಾಗಿ ಅದ್ರ ಬಗ್ಗೆ ಅರ್ಥಕೊಳ್ಳಿ, ಜಾಗೃತಿಯಾಗಿ. ಏನು ಮುಕ್ತಾಯನೇ ಆಗೋಗುತ್ತೆ, ಮುಂದಕ್ಕೇನು ಇಲ್ಲ ಅನ್ನೋ ಅವಸರ ಯಾಕೆ? ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿ, ಭಗವಂತನ ಸ್ಮರಣೆ ಮಾಡಿ, ಧೂಪ ದೀಪಗಳನ್ನು ಬೆಳಗಿ, ಮನೆಯಲ್ಲಿ ಭಗವಂತನ ಪೂಜೆ ಕಾರ್ಯಗಳನ್ನು ಮಾಡಿ ನಮನವನ್ನು ಸಲ್ಲಿಸಿ. ನೀವು ಆತ್ಮ, ನಿಮ್ಮ ಆತ್ಮ ಪರಬ್ರಹ್ಮನ ಅಂಶ, ಅದನ್ನು ಮರೆಯದಿರಿ. ನಿಮ್ಮ ನೈಜ ಗುಣಗಳನ್ನು ಜಾಗೃತಗೊಳಿಸಿ, ಸಕಾರಾತ್ಮಕತೆಯಿಂದಿರಿ. ಯಾವುದು ಹಾನಿ ಆಚರಣೆ ಮಾಡದಿರಿ, ಯಾವ ಮಂತ್ರಗಳಿಂದ ನಿಮಗೆ ಹಾನಿ ಆಗ್ತಾವೆ ಅಂಥದ್ದೇನು ಮಾಡಬೇಡಿ. ಅದರಿಂದ ಫಲವನ್ನು ನೀವೇ ಅನುಭವಿಸ್ಬೇಕಾಗತ್ತೆ. ಆ ರೀತಿಯ ಆಚರಣೆಗೆ ಆ ರೀತಿಯಾದಂಥ ಆಚರಣೆಗೆ ನೀವು ಹೋಗದೆ ಸಕಾರಾತ್ಮಕ ಪ್ರಯೋಜನವನ್ನು ಪಡೆಯುವ ನಿಟ್ಟಿನಲ್ಲಿ ಕಾರ್ಯ ಮಾಡಿ. ಈ ರೀತಿಯಾಗಿ ಒಬ್ಬ ಮನುಷ್ಯ ಮೂರು ಮಂತ್ರಗಳನ್ನು ಹೇಳಿದ್ರು, ಮನೆಯಲ್ಲಿ ಇರ್ತಕ್ಕಂಥ ಮೂರು ಜನ ಮಂತ್ರವನ್ನು ಹೇಳಿದ್ರು ಕೂಡ ಪರಿಣಾಮಗಳು ಹೀಗಾಗ್ತವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೇಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಆ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದ್ರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ದೀರಾ, ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.